ಇವತ್ತು ಯಾರೋ ಬರ್ತಾರೆ, ಒಂದು ಸಿನಿಮಾ ಮಾಡ್ತಾರೆ, ಮತ್ತೆ ಕಾಣೋದಿಲ್ಲ. ಇದರ ಸಂಪೂರ್ಣ ಆಳವಾಗಿ ಅಧ್ಯಯನ ಮಾಡಿದಾಗ ನಾನು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೂ ಒಂದು ಪತ್ರನೂ ಬರೆದು ಅವ್ರ ಕೈಯಲ್ಲೂ ಕೊಟ್ಟು ಹೇಳಿದೆ, ಸರ್ ಏನಾದರೂ ಈ ಚಲನಚಿತ್ರರಂಗಕ್ಕೆ ತಾವು ಒಂದು ಕೊಡುಗೆಯನ್ನು ಕೊಡಿ, ತಾವು ಬಹುದೊಡ್ಡ ಕಲಾ ಪ್ರೇಮಿಗಳು ತಾವು ಅಂತ ಹೇಳಿದೆ ಅವ್ರಿಗೆ. ಆಗ ಅವರು ನೀವೆಲ್ಲ ಮಾಡಿಕೊಡಿ, ನಾನು ಅದ್ರ ಬಗ್ಗೆ ಅಧ್ಯಯನ ಮಾಡ್ತೀನಿ. ಮೊದಲೇ ನೀವು ಮೈಸೂರು ಹತ್ರ ಹೋಗಿ ನೀವು ಚಲನಚಿತ್ರ ಏನು ಫಿಲಮ್ ಸಿಟಿ ಮಾಡ್ತಿದ್ದೀರಿ, ಅದನ್ನು ದಯಮಾಡಿ ಡ್ರಾಪ್ ಮಾಡಿಬಿಡಿ. ಯಾಕಂದರೆ ಈಗಾಗಲೇ Madras film city, Prayag film city in Kolkata, Mumbai film city ಎಲ್ಲವೂ ಯಾವುದೂ ನಡೀತಾ ಇಲ್ಲ. ಈಗಿನ ಸಂದರ್ಭದಲ್ಲಿ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೇವೆ. ಈಗ ಬೇಕಾಗಿರೋದು ಈಗ ಡಿಜಿಟಲ್ ಮಾಧ್ಯಮದಲ್ಲಿ ಕುಳಿತಲ್ಲೇನೆ ಗ್ರೀನ್ ಮ್ಯಾಟಲ್ಲಿ ಸ್ವರ್ಗವನ್ನೇ ನಾವು ತೋರಿಸ್ಬಂತ ಕಾಲ ಇದೆ. ಹಾಗಾಗಿ ನಮಗೆ ಬೇಕಾಗಿರೋದು ಹತ್ತು ರೂಪಾಯಿಗೆ ಒಬ್ಬ ಸಿನಿಮಾ ನಿರ್ಮಾಣ ಮಾಡಿದ್ರೆ ಹತ್ತು ರೂಪಾಯಿ ಐವತ್ತು ಪೈಸಕ್ಕಾದರೂ ಯಾರೋ ಒಬ್ಬ ತಗೊಳ್ಳೋಂಥದ್ದು ಆಗಬೇಕು, ಅದು ಮಾರ್ಕೆಟಿಂಗ್ ಆಗಬೇಕು. ಮತ್ತು ಎಲ್ಲರೂ ಕಡಿಮೆ ದರದಲ್ಲಿ ಬಂದು ಕುಳಿತು ಸಿನಿಮಾನ ನೋಡಿ ಅದನ್ನು ಎಂಜಾಯ್ ಮಾಡೋಂಥದ್ದು ಆಗಬೇಕು. ಆದರೆ ಚಲನಚಿತ್ರ ಮಂದಿರಗಳೆಲ್ಲ ಸಿಂಗಲ್ ಸ್ಕ್ರೀನಿಂಗ್ ಎಲ್ಲ ಇವತ್ತು ಮುಚ್ಚುತ್ತಾ ಇದ್ದಾರೆ, ಬಹುಶಃ ಭಾಳಷ್ಟು ಮುಚ್ಚೋಗಿದ್ದಾರೆ. ಯಾವ ಪರಿಸ್ಥಿತಿನಲ್ಲಿ ಇವತ್ತು ಕನ್ನಡ ಚಲನಚಿತ್ರರಂಗ ಇದೆ ಅನ್ನೋದನ್ನು ನಾವು ಅರ್ಥಕೊಳ್ಬೇಕಾಗಿದೆ. ಈಗ ಬಹಳ ಮುಖ್ಯವಾಗಿ ಕನ್ನಡ ಚಲನಚಿತ್ರರಂಗಕ್ಕೆ ಬೇಕಾಗಿರೋದು ಪ್ರತಿಯೊಂದು ತಾಲೂಕಿನ ಅಥವಾ ಪ್ರತಿಯೊಂದು ಊರಿನ ಬಸ್ ಸ್ಟ್ಯಾಂಡ್ ಮೇಲೆ ಒಂದು ಸಣ್ಣ ಸಣ್ಣ ಥಿಯೇಟ್ರ್ಗಳನ್ನು ಕಟ್ಟಿದ್ರೆ, ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಟಿಕೆಟ್ ಇಟ್ಟರೆ ಅಲ್ಲಿನ ಜನಕ್ಕೆ ಬಂದು ಅವ್ರು ಅವರಿಗೆ ಓ ಟಿ ಟಿಲಂತೂ ಯಾರೂ ನೋಡಲ್ಲ. ಭಾಳ ಜನ O T T O T T ಅಂತಾರೆ. ಇವತ್ತು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಓ ಟಿ ಟಿ ಸಬ್ಸ್ಕ್ರೈಬರ್ಸ್ ಇದ್ದರೂ ಸಹ ಅವ್ರು ಯಾರೂ ಕನ್ನಡ ನೋಡ್ತಾ ಇಲ್ಲ, ಬೇರೆ ಭಾಷೆ ನೋಡ್ತಾ ಇದ್ದಾರೆ. ಇದನ್ನು ಸಹ ಭಾಳ ನೋವಿನ ಸಂಗತಿ. ಕನ್ನಡದೇ ಆದಂಥ ಒಂದು ಓ ಟಿ ಟಿ ಬರಬೇಕು ಅನ್ನೋಂಥ ಒಂದು ಇದ್ರೂ ಆ ಓ ಟಿ ಟಿ ಪ್ಲಾಟ್ಫಾರ್ಮ್ನ ಡೌನ್ಲೋಡ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದನ್ನು ನೋಡೋಂಥದ್ದು ಎಲ್ಲಿಗೆ ಆಗ್ತದೆ ಅನ್ನೋದನ್ನು ನನಗೂ ಅರ್ಥ ಆಗ್ತಿಲ್ಲ. ಇದೆಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಏನು ನಮ್ಮದು ಇನ್ನೂರ ನಲವತ್ತಕ್ಕೂ ಹೆಚ್ಚು ಕರ್ನಾಟಕದಲ್ಲಿ ಇದಿದೆ, ಏನು ಮುಖ್ಯವಾದಂಥ ನಗರಗಳಿದೆ. ಅಲ್ಲೆಲ್ಲ ಒಂದು ಎರಡೆರಡು ಥಿಯೇಟ್ರ್ ಕಟ್ಟಿದ್ರೆ ಒಂದು ಐನೂರು ಥಿಯೇಟ್ರ್ ಆಗುತ್ತೆ, ನೂರು ನೂರೈವತ್ತು ಸೀಟನ್ನು. ಅಲ್ಲಿ ಜನಕ್ಕೆ ಅವ್ರಿಗೆ ಎಂಟರ್ಟೈನ್ಮೆಂಟ್ ಬೇಕೇ ಬೇಕು, ಅವ್ರು ಖಂಡಿತವಾಗಿ ನೋಡ್ತಾರೆ. ಇವತ್ತು ಬೆಂಗಳೂರಿನಲ್ಲಿ ಎಷ್ಟೊಂದು ಮಾಲ್ಗಳಾಗಿದೆ. ನೀವು ಯಾವ್ದಾರ ಮಾಲ್ನಲ್ಲಿ ಹೋಗಿ ಬೆಳಿಗ್ಗೆ ಶೋನಲ್ಲಿ ಜನವೇ ಇರೋದಿಲ್ಲ. ಯಾಕಂದರೆ ಮಾಲ್ ಅಂದರೆ ಬರೋದೇ ಮಧ್ಯಾಹ್ನದ ಮೇಲೆ, ಸಂಜೆ ಮೇಲೆ. ಇಂಥದನ್ನೆಲ್ಲ ಗಮನಿಸಿದಾಗ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ ಮತ್ತು ಈಗಿರುವಂತಹ ಮುಖ್ಯ ಕಾರ್ಯದರ್ಶಿಗಳು ಕಾವೇರಿ ಅವರನ್ನು ಭೇಟಿ ಮಾಡಿ ಅವರು ಕೊಟ್ಟಿದ್ದೇನೆ, ವಿವರಿಸಿದ್ದೇನೆ. ನಮಗೆ ಬೇಕಾಗಿರೋದು ಕನ್ನಡ ಚಲನಚಿತ್ರಕ್ಕೆ ಒಂದು ಸಣ್ಣ ಸಣ್ಣ ಥಿಯೇಟ್ರ್ಗಳನ್ನು ಮಾಡೋದ್ರ ಮೂಲಕ ಎಲ್ಲ ನಿರ್ಮಾಪಕರಿಗೆ ಈಸಿಯಾಗಿ ಥಿಯೇಟರ್ ಸಿಕ್ಕಿ ಅದ್ರ ಮೂಲಕ ಜನರಿಗೆ ತಲುಪಿಸಿ ಅದರಿಂದ ಒಂದು ಒಂದಷ್ಟು ಹಣ ಬಂದರೆ ಅವರು ಮತ್ತೊಂದು ಸಿನಿಮಾ ಮಾಡೋದಕ್ಕೆ ಅವಕಾಶ ಆಗುತ್ತೆ. ದಯಮಾಡಿ ಅದನ್ನು ಮಾಡಿ. ಅದರ ಮೂಲಕ ಕನ್ನಡ ಚಲನಚಿತ್ರ ಒಂದು ಪ್ರತಿಯೊಂದು ನಾನು ಇದರಲ್ಲೂ ಹೇಳ್ತಾ ಇರ್ತೀನಿ, ಚಲನಚಿತ್ರರಂಗ the most unorganised biggest industry ಅಂತ, ಬಹುದೊಡ್ಡ ಇಂಡಸ್ಟ್ರಿ. ಆದರೆ ಇದು ಎಲ್ಲೂ ಆರ್ಗನೈಸ್ ಆಗಲೇ ಇಲ್ಲ, ಇಲ್ಲಿವರೆಗೂ ಆಗೋ ಪ್ರಯತ್ನನೂ ಆಗಲಿಲ್ಲ. ನಮಗೆ ಇಲ್ಲೇ ಹೆಸರುಘಟ್ಟದ ಹತ್ರ ನೂರಾರು ಎಕರೆ ಕೊಟ್ಟಂಥ ಸಂದರ್ಭದಲ್ಲಿ ಯಾವ ಕಾರಣಕ್ಕೂ ಏನೋ ನಮ್ಮ ಹಿರಿಯ ನಾಯಕ ನಟರುಗಳಾಗಲಿ ನಮ್ಮ ಚಲನಚಿತ್ರರಂಗ ಅಲ್ಲಿ ಫಿಲ್ಮ್ ಸಿಟಿ ಮಾಡುವಂಥ ಪ್ರಯತ್ನ ಮಾಡಲಿಲ್ಲ. ಇವತ್ತಾಗಿದ್ದಿದ್ರೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಭಾಳ ಹತ್ತಿರದಲ್ಲಿ ಇರ್ತಿತ್ತು, ಬೆಂಗಳೂರು ನಗರದಲ್ಲಿ ಹತ್ತಿರದಲ್ಲಿ ಇರ್ತಿತ್ತು. ಹಾಗೆಯೇ ಅಲ್ಲೇ ಎಲ್ಲರೂ ಈಗ ಶಿವರಾಮ್ ಕಾರಂತ್ ಬಡಾವಣೆ ಆಗ್ತಿರೋಂಥ ಜಾಗದಲ್ಲಿ ಅಲ್ಲೇ ಎಲ್ಲಾದರೂ ಒಂದು ಕಲಾವಿದರಿಗೋಸ್ಕರ ಒಂದು ಒಳ್ಳೆ ಬಡಾವಣೆ ನಿರ್ಮಾಣ ಮಾಡಿ ಅವರೆಲ್ರಿಗೂ ಒಂದು ಅವಕಾಶ ಆಗುವಂಥದ್ದಾಗಿದ್ದಿದ್ರೆ ಬಹುದೊಡ್ಡ ಸಹಾಯ ಆಗ್ತಿತ್ತು ಅಂತ ನಾನು ಭಾವಿಸ್ತಾ ಈ ವೇದಿಕೆಯಲ್ಲಿ ನಾನು ಇಂಥ ವಿಷಯಗಳನ್ನು ಹಂಚ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಕನ್ನಡ ಚಲನಚಿತ್ರ ಅಳಿವು ಉಳಿವಿಗೆ ನೀವು ಸಹಕಾರ ಕೊಡ್ತಿದ್ರಿ ಪತ್ರಕರ್ತರ ಮಾಧ್ಯಮದವರು. ತಾವು ಇಂಥ ವಿಷಯಗಳನ್ನು ಹೆಚ್ಚೆಚ್ಚು ಪ್ರಚಾರ ಪಡಿಸಿ ಕರ್ನಾಟಕ ಸರ್ಕಾರಕ್ಕೂ ಸಹ ಕಣ್ತೆರೆಸುವಂಥ ಕಾರ್ಯಕ್ರಮ ಆಗಿ ಸುಮಾರು ಒಂದು ಐನೂರು ಆರುನೂರು ಸಣ್ಣ ಸಣ್ಣ ಚಿತ್ರಮಂದಿರಗಳಾದರೆ ಒಂದು ಒಂದು ಸಿನಿಮಾ ನಿರ್ಮಾಣ ಮಾಡಿದಂಥವ್ರಿಗೆ ಒಂದು ಇನ್ನೂರೈವತ್ತು ಥಿಯೇಟ್ರಲ್ಲಿ ಬಿಡುಗಡೆ ಆಯ್ತಪ್ಪ ಅಂದರೆ ಒಂದು ವಾರದಲ್ಲಿ ಆ ಥಿಯೇಟ್ರಿಂದ ಹತ್ತತ್ತೇ ಸಾವಿರ ಬರಲಿ, ಅವ್ರಿಗೊಂದು ಇಪ್ಪತ್ತೈದು ಲಕ್ಷ ಆದರೂ ವಾಪಸ್ ಬರುತ್ತೆ. ಮತ್ತೊಂದು ಸಬ್ಸಿಡಿ ಅಂತ ಒಂದು ಹತ್ತು ಹದಿನೈದು ಲಕ್ಷ ಬಂದರೆ ಎಲ್ಲರೂ ಉಳ್ಕೊಳ್ತಾರೆ. ಒಬ್ಬ ಸಿನಿಮಾ ನಿರ್ಮಾಣ ಮಾಡೋನು ನಾನು ಕಂಡಿದ್ದೇನೆ, ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಿಂದ ನಂದು ಗಾಂಧಿನಗರದಲ್ಲಿ ಆಫೀಸ್ ಇತ್ತು, ಎಲ್ರಿಗೂ ಗೊತ್ತು. ಚಿತ್ರ ನಿರ್ಮಾಪಕ ಎಲ್ಲ ಮಾಡಿದ ನಂತರ ಆ ಚಿತ್ರದಲ್ಲಿ ನಟಿಸಿದವರಾಗಲಿ ತಂತ್ರಜ್ಞರಾಗಲಿ ಮುಗಿದೋಗ್ತದೆ. ಪಾಪ ಚಿತ್ರ ನಿರ್ಮಾಪಕ ಒಬ್ಬನೇ ಫುಟ್ಪಾತ್ ಮೇಲೆ ಬಂದು ನಿಂತಿರ್ತಾನೆ, ಅಲ್ಲೆಲ್ಲೋ ಹೆಂಗೋ ಮಾಡಿ ಸಿನಿಮಾನ ನಾನು ಬಿಡುಗಡೆ ಮಾಡಬೇಕಪ್ಪ ಅಂತೇಳಿ ಇಂಥದನ್ನೆಲ್ಲ ಕಂಡವನು.